ಸರ್, ತಮ್ಮ ಹೆಸರು?
ಗಂಗೇಶ್.
ಯಾವೂರು ಸರ್?
ನಾನಿರೋದು ಎನ್ ಬೆಳ್ತೂರು, ಕೋಟ ತಾಲೂಕು.
ಸರಿ ಸರ್. ಸರ್, ಇಲ್ಲಿ ಎಂ ಪಿ ಯಾರು ಸರ್?
ಇಲ್ಲಿ ಎಂ ಪಿ ಪ್ರತಾಪ್ ಸಿಂಹ.
ಪ್ರತಾಪ್ ಸಿಂಹ ಅವರು. ಅಂದರೆ ಮೈಸೂರು ಕೊಡಗು ಕ್ಷೇತ್ರಕ್ಕೆ ಸೇರ್ಕೊಡುತ್ತೆ ಇದು.
ಹ್ಞೂ
ಹಾಂ ಸರ್, ಈಗ ಪ್ರತಾಪ್ ಸಿಂಹ ಅವರು ನೆಕ್ಸ್ಟ್ ಟರ್ಮ್ ಬರ್ತಾರೆ ಈಗ? ಅಲ್ಲ, ಅವರು ಗ್ಯಾರಂಟಿ ಇಲ್ಲ ಈಗ.
ಎಂದು ಹೇಳೋಕ್ಕಾಗಲ್ಲ.
ಯದುವೀರವ್ರನ್ನ ಯದುವೀರವ್ರನ್ನೇ ನೇಮ್ ಮಾಡ್ತಾವ್ರೆ ಇವಾಗ ಹೊಸ್ದಾಗಿ.
ಹ್ಞೂ ಹ್ಞೂ ಆಲ್ರೆಡಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಹೇಳೋಕ್ಕಾಗಲ್ಲ
ಹಾಂ, ಯದುವೀರವರು ಬಿ ಜೆ ಪಿಯಿಂದ ನಿಂತರೆ ವೋಟಿಂಗ್ ಜಾಸ್ತಿ ಏನಾದ್ರು ಆಗುತ್ತೆ?
ಹೇಳೋಕ್ಕಾಗಲ್ಲ.
ಹಾಂ
ಅವ್ರ ಟೈಮ್ ಚೆನ್ನಾಗಿ, ಅವ್ರದ್ದು ಸ್ಟಾರ್ ಚೆನ್ನಾಗಿದ್ದರೆ ಗೆದ್ದು ಗೆಲ್ತಾರೆ.
ಹ್ಞೂ ಯಾಕಂದರೆ ಈಗ ಪ್ರತಾಪ್ ಸಿಂಹ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ರು, ಅವರು ಟಿಕೆಟ್ ಮಿಸ್ ಆಗೋ ಚಾನ್ಸ್ ಇದೆ.
ಹ್ಞೂ ಹಾಂ ಹೌದು, ಅವ್ರು ಸಿಗೋದು ಕಾಣೆ ಅಟ್ಲೀಸ್ಟು.
ಹಾಂ ಹೌದು. ಈ ಈಗ ಯದುವೀರವರು ಕೊಡಬೇಕು ಅಂತ ಮಾತಾಡ್ತಾ ಇದ್ದಾರೆ.
ಹ್ಞೂ ಹೌದು, ಮಾತಾಡ್ತಾ ಇದ್ದಾರೆ, ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಹಾಂ, ವೋಟಿಂಗ್ ಜಾಸ್ತಿ ಆಗುತ್ತಾ?
ಆಗತ್ತೆ, ನಡೆಯುತ್ತೆ. ಬಿ ಜೆ ಪಿ ಯದುವೀರ್ ನಿಂತರೆ ಗೆದ್ದೇ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟು.
ಅವ್ರದ್ದೇ ಅವ್ರದ್ದೇ ಆದ ಒಂದಷ್ಟು ಓಟ್ಗಳಿದೆ.
ಹ್ಞೂ ಹ್ಞೂ ಹೋಪಿದೆ, ನಡೆಯುತ್ತೆ ಒಟ್ಲಿ.
ಹಾಂ ಹಾಂ ಬಿ ಜೆ ಪಿ ಜೊತೆಗೆ ಆ ಒಂದಷ್ಟು ಓಟ್ಗಳು ಸೇರಿಕೊಂಡು ಒಂದು ಸ್ವಲ್ಪ ಜಾಸ್ತಿ ಆದರೂ ಆಗ್ಬೋದು.
ಹ್ಞೂ ನಾವು ಆಲ್ರೆಡಿ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು ಯಡಿಯೂರಪ್ಪ ಯಾವಾಗ ಪಕ್ಷ ಅವರು ಬಿ ಜೆ ಪಿ ಪಕ್ಷ ಕಡ್ದ ಅವತ್ತಿಂದ ಬರೀ ಬಿ ಜೆ ಪಿಲಿ ಹೊಡೆದಾಡ್ಕೊಬರ್ತಿರೋದು.
ಹ್ಞೂ
ನಾವು ಯಾರ ಹತ್ರ ಐದು ರೂಪಾಯಿ ಇಸ್ಕೊಂಡು ತಿಂದಿಲ್ಲ, ಕೆಲಸ ಮಾಡ್ತೀವಿ, ಆ ರೀತಿ ಇಲ್ಲ ನಮ್ಮ ಹತ್ರ.
ನಮ್ಗೆ ಅವೆಲ್ಲ ಇಲ್ಲ ಬಿಡಿ,
ಹ್ಞೂ
ಕೆಲಸ ಮಾಡ್ತೀವಿ ನಿಂತ್ಕೊಂಡು ಬಿ ಜೆ ಪಿ ಗೆಲ್ಲಿಸ್ಬೇಕು, ದೇಶ ಉದ್ಧಾರ ಆಗ್ಬೇಕು.
ಹ್ಞೂ ಹ್ಞೂ
ಈ ಮೋದಿ ಹತ್ತು ವರ್ಷದಿಂದ ಇರೋದ್ರಿಂದ ಜನ ನೆಮ್ಮದಿಯಾಗಿ ಇಟ್ಟು ಉಣ್ಕೊಂಡು ಕಾಲ ಕಳೀತಾವ್ರೆ, ನಿದ್ದೆ ಮಾಡ್ತಾರೆ. ಕಾಂಗ್ರೆಸ್ ಸರ್ ಕೇಂದ್ರದಲ್ಲಿ ಏನು ಕಾಂಗ್ರೆಸ್ ಬಂದರೆ ಜನ್ಮದಲ್ಲೂ ಜನ ಇನ್ನೂ ನಿದ್ದೆ ಮಾಡೋಕ್ಕಾಗಲ್ಲ, ಅವಳಿ ಜಾಸ್ತಿ ಆಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಆಗಲ್ಲ. ಆದ್ರೆ ಅವಳಿನೇ ಬೇರೆ.
ಮನೆ ಒಳಗೆ ನುಗ್ಗಿ ಎಳೆ ಎಳಕ ಹೊಡಿತಾರೆ, ಇನ್ನು ಆಚೆ ಏನು ಮಾಡ್ತೀರ, ಏನೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹ್ಞೂ ಹೌದು.
ಹ್ಞೂ
ಮೋದಿಯವರು ಆಡಳಿತ ಮೆಚ್ಕೊಂಡಿದ್ದಾರೆ,
ಅವರು ದೇಶನ ಕರೆಕ್ಟಾಗಿ ಆಳ್ತಾ ಇದ್ದಾರೆ ಅವರು ಮೋದಿ.
ಡೆವಲಪ್ಮೆಂಟ್ಸ್. ಹ್ಞೂ
ಇವ್ರ ಕೈಲಿ ಆಗಲ್ಲ. ಇವರೆಲ್ಲ ಸಾಲ ಮಾಡಿ ದೇಶನೇ ಹಾಳು ಮಾಡಿ ಎಕ್ಕುಟ್ಬಿಟ್ಟು ಹೋಗ್ತಾ ಇದ್ದಾರೆ. ಹಾಂ
ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಹೇಳ್ತಾರಲ್ಲ, ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ, ಅಪೋಸ್ ಮಾಡ್ತಾರೆ.
ಆಗಲ್ಲ ಆಗಲ್ಲ ಆಗಲ್ಲ, ಜನ್ಮದಲ್ಲಿ ಆಗಲ್ಲ ಸರ್ ಅವೆಲ್ಲ ಸುಳ್ಳು.
ಹಾಂ
ಮೋದಿ ಇನ್ನೂ ಐದು ವರ್ಷ ದೇಶ ಆಳಬಿಟ್ರೆ ದೇಶ ನೆಮ್ಮದಿಯಾಗಿರುತ್ತೆ, ಜನ ನೆಮ್ಮದಿಯಾಗಿರ್ತಾರೆ.
ಹ್ಞೂ
ಈ ಸರಿ ಅಂದರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಬಂದರೆ ದೇಶ ಅಂತೂ ಧೂಳಿಪಟ, ದೇಶದಲ್ಲಿ ಜನ ನೆಮ್ಮದಿ ನಿದ್ದೆ ಮಾಡೋಕ್ಕಾಗಲ್ಲ. ನಾನೇ ಹೇಳ್ತೀನಿ,
ಅಷ್ಟು ವರ್ಷದಿಂದ ಮಾಡಿರೋದನ್ನ ಹಾಳು ಮಾಡ್ಬಿಡ್ತಾರೆ.
ಹಾಂ ಹಾಳು ಮಾಡ್ಬಿಡ್ತಾರೆ,
ಆಳೆ ಯಾಕ ಅದೇ ಅದ್ರ ಕಥೆನೇ ಬೇರೆ.
ಉದ್ಧಾರ ಆಗಲ್ಲ. ಈಗಲೇ ನೋಡಿ ಏನೇನು ಫಜೀತಿ ಆಯ್ತದ.
ಈ ರಾಮ ಮಂದಿರ ಕಟ್ಟಿದ್ದು ಏನಂತೀರ?
ಹ್ಞೂ, ಅದು ಒಳ್ಳೇದು ಸರ್ ಮಾಡೋದು. ಆ ಆ ಗಂಡು ಕೆಲಸ ಯಾರ ಕೈಲಿ ಮಾಡೋಕ್ಕದ್ದು? ಮೋದಿ ಅಲ್ಲದೆ ಬೇರೆ ಯಾರೇ ಆಗಿದ್ರು ಆ ರಾಮ ಜನ್ಮಭೂಮಿ ಓಪನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹೌದು.
ಅಷ್ಟು ವರ್ಷದಿಂದ, ಈಗ ಅರವತ್ತು ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಅವರಿದ್ರು.
ಹ್ಞೂ ಹ್ಞೂ ಏನು ಮಾಡಿದ್ದಾರೆ? ಹಾಂ, ಬರೀ ಹತ್ತು ವರ್ಷಕ್ಕೆ ಅವ್ನು ಮಾಡಿದಾನಲ್ಲ ನರೇಂದ್ರ ಮೋದಿ, ಆ ಕೆಲಸ ಯಾರ ಕೈಲಿ ಮಾಡೋಕ್ಕಾಗ್ದ? ಏನೂ ಮಾಡೋಕ್ಕಾಗಲ್ಲ. ನೀವೆಲ್ಲ ಇಷ್ಟ
ಈಗ ಈಗ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡಿದ್ರಲ್ಲ, ಅವ್ರ ಆಡಳಿತ ಹೇಗಿತ್ತು?
ಹ್ಞೂ ಸಾಲ ಮಾಡಿದರು, ಲ ಸಾವಿರಾರು ಕೋಟಿ ಸಾಲ ಮಾಡಿ ಅದನ್ನು ಮೋದಿಯವ್ರು ತೀರಿಸ್ತಾ ಇರೋದು. ಈಗ ತೀರ್ಸ್ಕೊಬತ್ತಾ ಇದ್ದಾರೆ. <laughs> ಇನ್ನೇನು ಮಾಡಿದಾರೆ? ಮನಮೋಹನ್ ಸಿಂಗ್ ಸ್ವಾರ್ಥಕ್ಕೆ ಮಾಡ್ಕೊಂಡು ಹೋದವನು.
ನೀವು ಹಾಂ
ಹಾಂ, ಸಾ ಅವನ್ನ ಎಲ್ಲೆಲ್ಲಿ ಬೇಕೋ ಎಲ್ಲೆಲ್ಲಿ ಬೇಕೋ ಪ್ರಾಪರ್ಟಿ ದುಡ್ಡು ಮಾಡ್ಕೊಂಡು ಮಜಾ ಮಾಡ್ತಾವನು.
ಹ್ಞೂ
ನರೇಂದ್ರ ಮೋದಿ ಹೆಂಗೆ ಮಾಡ್ತಾಯಿದಾರೆ? ದೇಶನ ಉದ್ಧಾರ ಮಾಡಬೇಕು, ಜನ ನೆಮ್ಮದಿಯಾಗಿರ್ಬೇಕು, ಅವ್ರ ತೊಂದರೆ ಅದು ಹಾಕ್ತಾರೆ.
ರೋಡ್ಗಾಗಿ ಒಂಚೂರು ದುಡ್ಡು ಮಾಡ್ಕೊಳ್ಳಿಲ್ಲ, ಹಾಂ, ಆಸ್ತಿ ಮಾಡ್ಕೊಳ್ಳಿಲ್ಲ.
ಏನೂ ಇಲ್ಲ, ದೇಶ ಉದ್ಧಾರ ಆಗಿರ್ಬೇಕು, ದೇಶ ಚೆನ್ನಾಗಿರ್ಬೇಕು ಅಷ್ಟೇ ಅವ್ರಿಗೆ, ಇನ್ನೇನಿಲ್ಲ.
ಹ್ಞೂ ಸನ್ಯಾಸಿ ಯಾರಿಗೂ ಏನು ಬೇಕಿಲ್ವಲ್ಲ ಅವ್ರಿಗೀಗ. ಹಾಂ,
ಹ್ಞೂ ಅವ್ರಿಗೆ ಯಾಕೆ ಇರಬೇಕು? ಎಪ್ಪತ್ತು ಎಪ್ಪತ್ತೈದು ವರ್ಷ ಆಯ್ತಲ್ಲ, ಇನ್ನೇನು ಬೇಕು ಅವ್ರಿಗೆ? <laughs> ಅಚ್ಚುಕಟ್ಟಾಗಿ ಊಟ, ನೆಮ್ಮದಿಯಾಗಿ ನಿದ್ದೆ ಅಷ್ಟೇ.
ಅಷ್ಟೇ. ಹಾಂ
ಅವ್ರೇನು ಮಾಡೋದು ಎರಡು ಗಂಟೆ ಮೂರು ಗಂಟೆ ನಿದ್ದೆ ಅಷ್ಟೇ, ಬಾಕಿ ಎಲ್ಲ ಇದೆ ಅವ್ರಿಗೆ.
ಹಾಂ ಅಲ್ಲ, ಕೆಲವರು ವಯಸ್ಸಾದವರು ತಮಗೆ ತಡಪ ವಯಸ್ಸಾದ ಕಾಲಕ್ಕೆ ಬೇಕು ಅಂತ ನಾರು ಮಾಡ್ಕೋತಾರೆ, ಅವ್ರು ಅದನ್ನು ಮಾಡ್ಕೋತಾ ಇಲ್ವಲ್ಲ.
ಏನೂ ಮಾಡ್ಕೊಂಡಿಲ್ಲ ಪಾಪ.
ಹಾಂ, ಅಂದರೆ ಹ್ಞೂ ಪ್ರಾಮಾಣಿಕತೆಯಲ್ಲಿ ಈಗ ಬೇರೆ ರಾಜಕಾರಣಿಗಳಿಗೆ ಹೋಲ್ಸಿದ್ರೆ ಮೋದಿ ಅವ್ರು ಬೆಟ್ರು ಅಂತೀರಾ?
ಹ್ಞೂ ಏನೋ ಅನ ಅನಾವರಣ ಟಿ ವಿ ಅವ್ರು ನೀವು? ಹೌದಾ? Hundred percent hundred percent better.
ಹಾಂ, ಯಾಕಂದ್ರೆ ಸುಮಾರು ರಾಜಕಾರಣಿಗಳು ಬಂದು ಹೋಗ್ಬಿಟ್ಟವ್ರೆ ಈಗ.
ಹ್ಞೂ ಯಾರು ಏನೂ ಮಾಡಿಲ್ಲ.
ಹಾಂ ಹಾಂ ಹ್ಞೂ
ನರೇಂದ್ರ ಮೋದಿ ಮಾಡಿದಷ್ಟು ಹತ್ತು ಪೈಸೆ ಭಾಗ ಮಾಡೋಕ್ಕಾಗಲ್ಲ. ಇನ್ನು ಮುಂದೆ ಬಂದರೆ ಯಾರು ಮಾಡೋಕ್ಕಾಗಲ್ಲ. ನಾನೇ ಹೇಳೋದು.
ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ. ಹೇಳಿದ್ರಲ್ಲ ಬಿಡಿ, ನಮ್ಮೂರವ್ರೆ, ನಾವು ಒಂದೇ ಊರವ್ರು ಬಿಡಿ, ಏನಿಲ್ಲ ಅವ್ರು ಹೇಳೋರಲ್ಲ.
ಇರಲಿ, ನಾವು ನಿಮ್ಮ ಅಭಿಪ್ರಾಯಗಳು ಬೇರೆ ಬೇರೆ ಇರ್ತಾವಲ್ಲ.
ಹಾಂ,
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಏನ್ ಅನ್ಸುತ್ತೆ?
ಹೌದು.
ಅವರು ಬರ್ಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ?
ಅಲ್ಲ, ಅವರು ಕೇಂದ್ರದಲ್ಲೇ ಎಲ್ಲ ಸವಲತ್ತುಗಳು ಇದೆ, ಚೆನ್ನಾಗಿದೆ.
ಹ್ಮ್
ಅಲ್ಲ, ನಮ್ಮ ಹುಡುಗ ಹೇಳ್ದಂಗೆ ಇಲ್ಲಿ ಕರ್ನಾಟಕದಲ್ಲಿ ಏನಂತಂದರೆ ಮಾಡಿದ್ರು ಅಲ್ಲಲ್ಲ, ಅವ್ರಿಗೆ ಗೆಲ್ತೀವಿ ಅಂತ ಭರವಸೆ ಇರಲಿಲ್ಲ, ಅದು ಬೇರೆ ವಿಚಾರ. ಸೋಲ್ತೀವಿ ಅಂತ ಭರವಸೆದಲ್ಲಿಗೆ ಬಿ ಜೆ ಪಿ ಮೊದಲಿತ್ತಲ್ಲ, ಬಿ ಜೆ ಪಿನೇ ಬತ್ತಂದು ಅನೌನ್ಸ್ ಮಾಡಿದ್ರು. ಹಿಂಗೆ ಸಿಗಾಕತ್ತೀವಿ ಅಂತ ಗೊತ್ತಾಗಿಲ್ಲ ಅವ್ರಿಗೆ, ಯಾರಿಗೆ, ಕಾಂಗ್ರೆಸ್ ಅವ್ರಿಗೆ. ಸಿಗಾಕಬಿಟ್ರೆ ಈಗ ಬುಡಂಗಿಲ್ಲ ಕಟ್ಕೊಳ್ಳೋ ಪರಿಸ್ಥಿತಿ ಆಗ್ಬಿಟ್ಟದ ಅವ್ರಿಗೆ.
ಹೌದೌದು,
ಅಲ್ಲ, ಅವ್ರು ಕೊಡಲೇಬೇಕು, ಬುಣ್ಣಿಲ್ಲ ಅಂದರೆ ವಿರೋಧ ಪಕ್ಷದವ್ರು ಚಾರ್ಜ್ ಮಾಡ್ತಾರೆ. ಒಪ್ಕೊಟ್ಟಾರ ಏನಕ್ಕೆ ಅಲ್ಲ, ಈಗ ಮಾಡ್ತಾವ್ರ, ಆದರೂ ಅದು ಉಳಿಸ್ಕೊಳ್ಳೇಬೇಕು.
ಇರೋ ನಂಬಿಕೆನ ಹೊಟ್ಟೋಗ್ಬಿಡುತ್ತೆ ಆಮೇಲೆ ಜನಗಳಲ್ಲಿ.
ಅವ್ರು ಉಳಿಸ್ಕೊಳ್ಳಿಲ್ಲ ಅಲ್ಲ. ಈಗ ನಮ್ಮ ಹುಡುಗ ಹೇಳ್ದಂಗೆ ಒಂದಲ್ಲ ಒಂದು ಕಡೆಯಿಂದ ಹಾಕ್ಲೇಬೇಕು. ಯಾರ ಮನೆಯಿಂದ ಯಾರು ಯಾವುದೇ ಸರ್ಕಾರ ಬಂದರೂ ಅಷ್ಟೇ.
ಹೌದು
ಈಗ ಮೋದಿಯವ್ರು ಮಾಡ್ಬೋದಾಯ್ತು, ಮಾಡೋಕೆ ಏನೋ ಸುಲಭ ಅಲ್ಲ. ಇವರು ಕರ್ನಾಟಕ, ಅವ್ರು ಇಡೀ ಇದೇ ರಾಜ್ಯಗಳ ಎಷ್ಟೋ ಎಪ್ಪತ್ತ ಎಷ್ಟೋ ರಾ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ರಾಜ್ಯಗಳ ಅಷ್ಟು ಸುಲಭ ಅಲ್ಲ, ಏನು ಹುಡುಗಾಟ.
ಹೌದು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಿದೆ. ಹ್ಮ್ ಹೌದು.
ನಾವು ಯಜಮಾನ್ರಂತ ಮನೆಯವ್ರು ಹೇಳೋದು ದೊಡ್ಡದಲ್ಲ, ಮಾಡೋದು ದೊಡ್ಡದು. ಫಸ್ಟು ಉಳಿಸ್ಕೊಳಕ್ಕಾಗಿಲ್ಲ ಅಂದ್ರೆ ಭಾರಿ ಕಷ್ಟ ಆಯ್ತದೆ, ಅವೆಲ್ಲ ಗೊಂದಲ ಆಯ್ತವ.
ಹ್ಮ್
ಆಮೇಲೆ ವಿರೋಧ ಪಾರ್ಟಿಗಳಿರ್ತಾರೆ, ಚರ್ಚೆ ಮಾಡ್ತಾರೆ
ಹ್ಮ್ ಹೌದು, ಆರ್ಥಿಕತೆ ಎಷ್ಟಿದೆ, ನಮ್ಮ ಹತ್ರ ದುಡ್ಡು ಎಷ್ಟು ಬರುತ್ತೆ, ಅದನ್ನ ಎಷ್ಟು ಹಂಚ್ಬೋದು ಅನ್ನೋದು ಗೊತ್ತಿರ್ಬೇಕಲ್ಲ ಕರೆಕ್ಟಾಗಿ.
ಅಷ್ಟೇ. ಈಗ ನಾವು ಈಗ ಬೇಕಂದ್ರೆ ಈಗ ನಮ್ಮೂರ್ಲೀಗ ನಮ್ಮ ತಾಲೂಕಲ್ಲಿ ಅಂದರೆ ಇಂಟರ್ನಲ್ ಕ್ಯಾಸ್ಟ್ ಜಾಸ್ತಿ,
ಹ್ಮ್ ಹಾಂ
ಕಾಂಗ್ರೆಸ್ಗೆ ಜಾಸ್ತಿ ಇಲ್ಲಿ ಅಲ್ವಾ.
ಹಾಂ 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 ಹಾಂ
ಈಗ ಏನೇ ಮಾಡಿದ್ರು ಬಿ ಜೆ ಪಿಗೆ ಒಲವಿಲ್ಲ ಇಲ್ಲಿ, ಹಂಗೆ ಆಗ್ಬಿಟ್ಟದ ನಮ್ಮ ಪರಿಸ್ಥಿತಿ.
ಹೌದು ಹೌದು.
ನಮ್ಮ ತಾಲೂಕಲ್ಲಿ ನಾವು ಎಲ್ಲ ಲಿಂಗಾಯತ.
ಹ್ಮ್
ಈಗ ನಮ್ಮೂರಂಗೆ ಬಿ ಜೆ ಪಿ ಕೊಟ್ರೆ ನಮ್ಮ ತಾಲೂಕು ಇತಿಹಾಸ, ನಮ್ಮ ತಾಲೂಕು ನಮ್ಮೂರು ಎಲ್ಲ ಲಿಂಗಾಯತ್ಸು.
ಹ್ಮ್ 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 ಹಾಂ
ಈಗ ನಾನು ಈ ಆಲ್ರೆಡಿ ಈಗ ಹೇಳ್ಬೇಕು, ನಾನು ಕಾಂಗ್ರೆಸ್ಸೇ ಇದ್ದೀನಿ ಇವಾಗ.
ಹಾಂ ಹಾಂ
ಈಗ ನೂರು ಓಟಿಂದ ನೂರೈವತ್ತು ಓಟು ಹಾಕ್ಸ್ತಾ ಇದ್ದೀನಿ.
ಹಾಂ
ಅದೇ ಬಿ ಜೆ ಪಿಗೆ ಐನೂರಿಂದ ಆರುನೂರು ಓಟು ಬೀಳ್ತದೆ ನಮ್ಮೂರಲ್ಲಿ. ನಮ್ಮೂರಂಗೆ ಕೊಟ್ಟರೆ ಬೇರೆ ನಮ್ಮ ತಾಲೂಕಲ್ಲಿ ನಂಬರ್ ಒನ್ನು ನಮ್ಮ ತಾಲೂಕು ಇಲ್ಲ, ಇಲ್ಲಿ ನಮ್ದು ಜಾಸ್ತಿ ಇಂಟರ್ನಲ್ ಕ್ಯಾಸ್ಟ್ ಗೊತ್ತಲ್ಲ ನಿಮಗೆ.
ಹ್ಮ್ ಹ್ಮ್ ಹೌದು.
ಆ ಥರ ಆಗ್ಬಿಟ್ಟಿದೆ.
ಹ್ಞೂ. ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕ್ಸ್ಬೇಕು ಅಂತೀರ ನೀವು?
ಏನು ಅಲ್ಲಲ್ಲ ನಿಮ್ಮ ಅಲ್ಲೆಲ್ಲ ನರೇಂದ್ರ ಮೋದಿ ಅವ್ರದ್ದು, ಯಾಕಂದರೆ ಸ್ವಲ್ಪ ಅವ್ರದ್ದು ಇದೆ ಮನಸ್ಸಲ್ಲಿದೆ.
ಹಾಂ ಹಾಂ, ಮನ್ಸಲ್ಲಿದೆ, ಒಳ್ಳೆ ಕೆಲಸ ಮಾಡ್ತಾರಪ್ಪ, ಇರಲಿ ಅವರು. <laughs>
ಅಲ್ಲ, ನಾವು ಅಲ್ಲಿ ಪಾರ್ಟಿ ನೆಕ್ಸ್ಟ್ ವಿಚಾರ, ಪಾರ್ಟಿ ಇದ್ದರೆ ನಾವು ಅದೇ ಮಾಡಿದೆ.
ಹಾಂ ಹಾಂ, ವೈಯಕ್ತಿಕ ವ್ಯಕ್ತಿ.
ಈಗ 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 ನಾವು ಕಾಂಗ್ರೆಸ್ ಇರೋದು, ಯಡಿಯೂರಪ್ಪ ಅಲ್ಲಲ್ಲ, ಈಗ ಬೇಜಾರು ಮಾಡ್ಕೊಬಿಡಿ, ಜಾತಿ ಪ್ರಶ್ನೆ ಇಲ್ಲ, ಅವರವರ ಇದು ಇರ್ತದೆ. ಏನೇ ಇದ್ರು ಏನು ಮಾಡಬೇಕು ಅಂತ ಮನಸ್ಸಲ್ಲಿ ನಾವು ಯಾರೂ ಬದಲಾಯಿಸೋಕ್ಕಲ್ಲ, ಅದು ಏನು ಮಾಡಬೇಕು ಅದೇ ಮಾಡೋದು. ಪಾರ್ಟಿಲಿದ್ರೆ ನೆಕ್ಸ್ಟ್ ವಿಚಾರ ಹಂಗಿರ್ತದೆ.
ಹೌದು, <laughs> ಗೊತ್ತಾಯ್ತು ಬಿಡಿ.
ಅದೇ ಕುಮಾರಸ್ವಾಮಿ ಕರೆಕ್ಟಾಗಿದ್ಬಿಟ್ಟಿದ್ರೆ ಅವರೇ ವಿನ್ನು. ಈಗ ನೋಡಿ ಓಡೋ ಯಾವ ಓಡೋದ್ರ ಹಿಂದಕ್ಕೆ ಆಗ ಭಾರಿ ಕಷ್ಟ, ಇನ್ನು ಅದು ಸುಲಭ ಅಲ್ಲ ಈಗ
ಹಾಂ ಹಾಂ. ಇಲ್ಲಿ ಜೆ ಡಿ ಎಸ್ದು ಸ್ವಲ್ಪ ಇತ್ತು ಅನ್ಸುತ್ತೆ ವೋಟಿಂಗ್ ಎಲ್ಲ ಇತ್ತು.
ಸರ್. ಇಲ್ಲಿ ನಮ್ಮ ತಾಲೂಕಲ್ಲಿ ಸರ್ ಬಿ ಜೆ ಪಿ ಇಲ್ಲ ಬಿಡಿ, ಮೊದಲು ಬಿ ಜೆ ಪಿ ಇತ್ತಲ್ಲ, ಈ ಇತ್ತೀಚೆಗೆ ಈಗ ಸ್ವಲ್ಪ ದಿವಸದಿಂದ ಅಲ್ವಾ ವಿತ್ತು ಒಂದು ಸಾರಿ ಕಾಂಗ್ರೆಸ್ಸು, ಒಂದು ಸಾರಿ ಜೆ ಡಿ ಎಸ್ ಬರ್ತಾಯಿತ್ತು ನಮ್ಮ ತಾಲೂಕಲ್ಲಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಈ ಸಾರಿ ಏನಾಗ್ಬಿಟ್ಟದ, ನಮ್ಮ ಅನಿಲ್ಗೆ ಅದೃಷ್ಟ ಚೆನ್ನಾಗದ.
ಹ್ಞೂ ಹ್ಞೂ
ಎರಡನೇ ಸಾರಿ ಎಷ್ಟು ಮೂವತ್ತೆರಡು ಸಾವಿರ ಲೀಡಿಂಗ್ಲಿ ಗೆದ್ದಿರೋದು, ಒಂದು ಸಾವಿರ ಎರಡು ಸಾವಿರ ಇಲ್ಲ ಇತಿಹಾಸ.
ಹಾಂ ಹಾಂ ಹಾಂ. <laughs> ಇದು ಸರಿ ಗ್ಯಾರಂಟಿ ಬೇರೆ ಎಫೆಕ್ಟ್ ಕೊಟ್ಬಿಡ್ತಲ್ಲ ಅವ್ರಿಗೆ.
ಈ ಎಫೆಕ್ಟ್ ಕೊಡ್ತಲ್ಲ, ಈ ಗ್ಯಾರಂಟಿ ಮೇಲೆ ಜನಗಳು ಮಾಡಿದ್ರು, ಗ್ಯಾರಂಟಿ ಮೇಲೆ ಅವ್ರು ತಪ್ಪಿಸ್ಕೊಳ್ಳೋಂಗಿಲ್ಲ, ಮಾಡಲೇಬೇಕು.
ಹಾಂ, ಹೌದೌದು, ನಿಜ.
ಎಲ್ಲ ಮಾಡ್ತಾವ್ರ, ಅದು ಅದು ಹೇಳೋಕ್ಕಾಗಲ್ಲ ಸರ್. ಯಾವ ಟೈಮ್ಗೆ ಅದು ಈಗ ಅಕಸ್ಮಾತ್ ಸೆಂಟ್ರಲ್ಲು ಬಂತು, ಬಂದಾಗ ಅವರು ಕ್ಯಾನ್ಸಲೇಷನ್ ಮಾಡಿದ್ರು. ಈಗ ಅವ ಈಗ ಆಗಲೇ ಇವ್ರು ಬೇದಿ ಕೊಡ್ತಾವ್ರಲ್ಲ ನಮ್ಮ ಕರ್ನಾಟಕದವರು, ನೀವು ಅಕಸ್ಮಾತ್ ಅಲ್ಲಿ ಹಾಕ್ಬಿಟ್ಟು ಗೆಲ್ಸ್ಬಿಡ್ತು ಅಂದರೆ ನಾವು ಅದನ್ನು ಕ್ಯಾನ್ಸಲೇ ಮಾಡ್ತೀವಿ ಅಂತ.
ಹೌದು.
ಈಗ ಒಂದು ಹಂಗೂ ಕ್ಯಾನ್ಸಲ್ ಮಾಡಿದ್ರಲ್ಲ, ಯಾವುದೋ ರಾಜ್ಯ ಸರ್ಕಾರದಿಂದ ಕೊಡ್ತದ ಎಷ್ಟು ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಅದು ಕ್ಯಾನ್ಸಲ್ ಮಾಡಿದ್ರು, ಬೇರೆ ಕಡೆಯಿಂದ ಅದು ಹಾಕಿದ್ರು.
ಹಾಂ, ಹೌದು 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 ಹೌದು.
ಈಗ ಅದು ಬತ್ತಾದ, ಅದು ಬೇರೆ ವಿಚಾರ.
<laughs>
ಈಗ ಯಾವ ನಮ್ಮ ಹುಡುಗನ ಯಾರ ಮನೆಯಿಂದ ಯಾರು ಏನೂ ಕೊಡಲ್ಲ ಸರ್.
ಹ್ಞೂ,
ಒಂದು ಕಡೆಯಿಂದ ಹಾಕ ನಿಮ್ಮದೇ ನೀವೇ ತಿನ್ನಿ ಅಂತಾರಲ್ಲ ಹಂಗೆ, ಒಂದು ಕಡೆಯಿಂದ ಹಾಕ್ತಾರೆ, ಒಂದು ಕಡೆ ಕೊಡ್ತಾರೆ ಅಷ್ಟೇ, ಏನಿಲ್ಲ.
ಕೊಡ್ತಾರೆ ಅಷ್ಟೇ.
ಕೊಡೋದನ್ನ ಅಟ್ಲೀಸ್ಟ್ ವ್ಯವಸ್ಥಿತವಾಗಿ ಕೊಡ್ಬೇಕು.
ವ್ಯವಸ್ಥಿತ ಕೊಡಬೇಕಷ್ಟೇ.
ಈಗ ಪ್ಲಾನ್ ಮಾಡ್ಕೊಂಡೆ ಈಗ ನಮ್ ದುಡ್ಡೇ ಕೊಡ್ಬೇಕು ಅವರು.
ಹಾಂ, ಈಗ ಎಷ್ಟು ಒಂದು ಪ್ರಾಬ್ಲಮ್ ಸರ್ ನಮ್ಮ ಇಲ್ಲಿ, ನಾವೇ ಗಲಾಟೆ ಮಾಡಿ ಎಮ್ ಎಲ್ ಎ ಗಲಾಟೆ ಮಾಡಿ ಬಸ್ ನಿಲ್ಲಿಸ್ಬೇಕಾದ್ರೆ ಎರಡು ದಿವಸ ಟಿ ಸಿ ಕರೆಸಿ ನಿಲ್ಲಿಸ್ತಾವೆ ಇಲ್ಲಿ ಪಾಪ ಹುಡುಗರು, ಕಾಲೇಜ್
ಹ್ಮ್ ಹ್ಮ್
ಸಾಹೇಬ್ರು ಎರಡು ದಿನ
ಹುಡುಗರು.
ಹಾಂ
ನಾವೇ ಗಲಾಟೆ ಮಾಡಿ ಮೂರು ದಿವಸ ನಿಲ್ಲಿಸಿದ್ರು, ಈಗ ಕಂಟಿನ್ಯೂಸ್ ಆಗಿ ನಿಲ್ಲಿಸೋಬಿಟ್ರು ನೋಡಿ. ಈಗ ಪಾಪ ಹೆಂಗಸರು, ಅಲ್ಲ ನಾನು ಹೇಳೋದು ಯಾವುದೇ ಸರ್ಕಾರ ಅದು ಬೇರೆ ವಿಚಾರ, ಹೆಂಗಸರು ಇದ್ದಾಗ ಕೆಲವರು ಟಿಕೆಟಲ್ಲಿ ನಿಲ್ಲಿಸೋದೇ ಇಲ್ಲ.
ಹ್ಮ್. ಈಗ ಅನುಕೂಲ ಆಗಿಲ್ವ ಸರ್ ಸುಮಾರು ಜನಕ್ಕೆ? ಈಗ ಫ್ರೀ ಆಯ್ತಲ್ಲ?
ಏ ಆಗಿದೆ ಆಗಿದೆ, ಅದ್ರ ಬಗ್ಗೆ ಏನು ಸರ್ ಆಗಿದೆ, ಎಲ್ಲರಿಗೂ ಆಗಿದೆ, ಫ್ರೀ ಆಗಿದೆ.
ಹಾಂ ಹಾಂ, ಒಟ್ನಲ್ಲಿ ಆಗಿದೆ.
ಏನು ಏ ಏ ಕರೆಂಟು ಸರ್, ಕರೆಂಟು ಅನುಕೂಲ ಆಗಿದೆ.
ಕರೆಂಟ್ ಎಲ್ಲ, ಈ ಕರೆಂಟ್ ಬಿಲ್ ಎಲ್ಲ ಫ್ರೀ ಆಗಿದೆಯಲ್ವಾ? ಝೀರೋ ಆಗಿದೆ, ಅನುಕೂಲ ಆಗಿದೆ.
ಸುಮ್ಮನೆ ಹೇಳೋದಲ್ಲ ಸರ್, ಕರ್ನಾಟಕ ಈಗ ಮಾಡಿದ್ದಾರೆ. ಈಗ ಕೆಲವ್ರು ಹೇಳ್ತಾರೆ ಒಂದು ಕಡೆಯಿಂದ ಹೌದು, ಯಾರ ಮನೆ ಯಾರೂ ಕೊಡಲ್ಲ ಸರ್.
ಹ್ಮ್ ಹ್ಮ್
ಒಂದು ಕಡೆಯಿಂದ ಏನು ಗೊತ್ತಾ, ಎಣ್ಣೆ ಎಲ್ಲ ಡಿಮ್ಯಾಂಡ್ ಆಗಿದೆ, ಅದು ಯಾರು ನಾವು ಏನೂ ಮಾಡೋಕ್ಕಾಗಲ್ಲ. ಈ ಸರ್ಕಾರದವ್ರು ಯಾರು ಅವ್ರ ಮನೆಯಿಂದ ಕೊಡಲ್ಲ, ಯಾವುದೇ ಸರ್ಕಾರ ಬಂದರು.
ಹಾಂ,
ಈಗ ನೋಡಿ, ಈಗ ಈ ಕರೆಂಟ್ ಬಿಲ್ಲು ಕಡಿಮೆ ಆಗಿದೆ, ಮತ್ತು ಈಗ ಲೇಡೀಸ್ಗಳಿಗೆ ಫ್ರೀ ಮಾಡಿಬಿಟ್ರು. ಈಗ ಮಾಡಬಾರ್ದಾಗಿತ್ತು ಪಾಪ, ಬೇರೆ ಬಡತನದ ಮಕ್ಕಳಿಗೆ ಅದಕ್ಕೂ ಮಾಡಬೇಕಾಯಿತು, ಅದು ತಪ್ಪು ಮಾಡಿಬಿಟ್ರು.
ಹೌದು. ಹಾಂ, ಸರಿ, ಅದು ವ್ಯವಸ್ಥಿತವಾಗಿ ಮಾಡ್ಬಿಟ್ಟಿದ್ದಾರೆ ಅದೊಂದನ್ನ.
ಇವರು ವ್ಯವಸ್ಥಿತ ಅದು ಮಾಡಿಬಿಟ್ಟಿದ್ರೆ ಪಾಪ ಬ ಸರ್ ಬೇರೆ ಬಿಡಿ ಸರ್.
ಹ್ಮ್,
ಇನ್ನೂ ಚೆನ್ನಾಗಿ ಆಗ್ಬಿಡೋದು.
ಈಗ ನಮಗಿದೆ ಸರ್, ಈಗ ನಮ್ಗೆ ಏನು ಸರ್ ಕಾರಿದೆ, ಹೇಗೆ ಮೊನ್ನೆನೇ ಯಾವುದೋ ನಿಲ್ಸನೇ ಇಲ್ಲ ಬಸ್ಸು, ಕಾರ್ ತಗೊಂಡು ಹೋದ ಪಾಪ. ನಮ್ಮ ಕತೆ ಬಿಡಿ, ಬೇರೆ ಪಾಪ ಬಡವ ಜನಗಳಿಗೆ ಪಾಪ ಕಷ್ಟ ಇರ್ತದೆ, ಹೆಂಗಸ್ಗಳಿಗೆ.
ಎಲ್ಲರಿಗೂ ಆಗ್ಬೇಕಲ್ಲ. ಹಾಂ ಹಾಂ, ಹೌದು, ನಿಜ. ಹ್ಮ್ ಹ್ಮ್ ಹೌದು.
ಕೆಲವು ಬಸ್ಸೇ ನಿಲ್ಲಿಸಲ್ಲ, ತೊಂದರೆ ಇರ್ತದೆ.
ಬಸ್ಸಿನ ಮೇಲೆ ಈಗ ಡಿಪೆಂಡ್ ಆಗಿರೋದು ಎಷ್ಟೋ ಜನ ಇದ್ದಾರೆ.
ಏ ಭಾರಿ ಡಿಫ್ರೆಂಟ್ ಆಗ್ಬಿಡೋದು ಸರ್.
ಹಾಂ.
ಬಾ ಅದೊಂದು ಭಾರಿ ಸರ್, ಬೇರೆ ಎಲ್ಲಿ ಅದೊಂದು ಭಾರಿ ಪಾಪ ಇದಾಗ್ಬಿಟ್ಟದ.
ಯಾವ ಬಸ್ಸು ನಿಲ್ಲಿಸಲ್ಲ,
ಆಮೇಲೆ ಹೆಂಗಸ್ಗಳಿದ್ರೆ ನಿಲ್ಸೋದೇ ಇಲ್ಲ ನೋಡಿ.
ಹ್ಞೂ.
ಹಂಗೆ ಆ ಹೆಂಗಸ್ಗಳು ಏ ನೀವಿದ್ದು ನಿಲ್ಲಿಸ್ತಾರ ಬನ್ನಿ ಅಂತ ನಮ್ಮ ನಿಲ್ಸ್ಕೊತಾರೆ, ಹಂಗೆ ಆಗ್ಬಿಟ್ಟದ.
ಹಾಂ.
ಇಲ್ಲ ಈಗ ನಾವು ಅದೇ ಮಾಡಿದ್ದೀನಿ, ಈಗ ಹೇಳಿದ್ದೀನಿ ಒಂದಷ್ಟು ಜನಕ್ಕೆ, ಏನಿಲ್ಲ ಡಿಪೋ ಮ್ಯಾನೇಜರ್ ಅಲ್ಲಿಗಂಡು ಬಸ್ಸೇ ಬಿಡೋದು ಬೇಡ ಸರ್. ಎಕ್ಸ್ಪ್ರೆಸ್ಸು ಹಾಕೊಳ್ಳಿ ಒಂದೇ ಎರಡು ಮೂರು ಸರ್, ಎಲ್ಲಕ್ಕೂ ಕೆಂಪು ಬೋರ್ಡ್ ಹಾಕೊಳ್ಳೋದು, ಎಲ್ಲಕ್ಕೂ ಕೆಂಪು ಬೋರ್ಡ್ ಹಾಕೊಳ್ಳಿ. ಎಕ್ಸ್ಪ್ರೆಸ್ ಅನ್ನೋದು ಎಕ್ಸ್ಪ್ರೆಸ್ ಅದು ಹೋಯ್ತಾ ಇರೋದು, ಒಂದು ಬಸ್ಸು ನಿಲ್ಲಿಸ್ತಾ ಇಲ್ಲ.
ಹ್ಞೂ.
ನಿಲ್ಸಂಗೆ ಇಲ್ಲ.
ಹ್ಞೂ.
ಆ ಕಾಲೇಜ್ ಹುಡುಗ ಹೋಗ್ಬೇಕಾದ್ರೆ ಭಾರಿ ಹಿಂಸೆ ಆಗ್ಬಿಟ್ಟದ ನಮಗೆ ಪಾಪ.
ಹ್ಞೂ.
ಇಲ್ಲಿ ಒಂದು ಹತ್ತು ಹದಿನೈದು ಹುಡುಗರು ಹೋಯ್ತವೆ, ನಿಲ್ಸ ಒಂದು ಗಾಡಿ ನಿಲ್ಸಕ್ಕೈತೆ, ನಿಲ್ಲಿಸ್ತಾ ಇಲ್ಲ.
ಹ್ಞೂ. ಹ್ಞೂ. <laughs> ಹೌದು.
ಹಾಂ, ಆಮೇಲೆ ಈಗ ಹಂಪಾಪುರ ಹೋಗ್ಬೇಕು ಒಂದು ಇಪ್ಪತ್ತು ಮೂವತ್ತು ಬರೀ. ಆಮೇಲೆ ಈ ಗಂಡು ಮಕ್ಳು ಬಿಡಿ ಓದೋದು ಕಡಿಮೆ, ಹೆಣ್ಮಕ್ಳು ಜಾಸ್ತಿ ಪಾಪ. ಅವ್ರ ಅಪ್ಪ ಅಪ್ಪದಿರು ಕೆಲಸ ಮಾಡಿಬಿಟ್ರು ರೈತರು ಸ್ಕೂಲಿಗೆ ಕರ್ಕೊಂಡು ಹೋಗಕ್ಕಂತ. ಈಗ ನೋಡಿ ಇಲ್ಲೂ ನಿಲ್ಸಲ್ಲ, ಮತ್ತೆ ಕಾಲೇಜ್ ಹುಡುಗರು ನಿಲ್ಲಿಸ್ತಾ ಇಲ್ಲ.